ಗಾದೆ ಮತ್ತು ಅದರ ಅರ್ಥವನ್ನು ತಿಳಿಯೋಣ ಬನ್ನಿ. ಯಾವುದೇ ಗಾದೆ ಬರೆಯಲು ಪೀಠಿಕೆ ಬಹುಮುಖ್ಯ. ಇಲ್ಲಿ ಪೀಠಿಕೆ ನೋಡೋಣ ಬನ್ನಿ. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಬಾಳಿಗೆ ಮಾರ್ಗದರ್ಶನವನ್ನು ನೀಡುತ್ತವೆ. ಇಂತಹ ಗಾದೆಗಳಲ್ಲಿ ಪ್ರಸಿದ್ಧ ಗಾದೆ ಎಂದರೆ Thaalidavanu baaliyanu. Thaalidavanu baaliyanu ಇದೊಂದು ಕನ್ನಡ ಜನಪ್ರಿಯ ಗಾದೆ ಮಾತಾಗಿದೆ. ಜೀವನದಲ್ಲಿ ತಾಳ್ಮೆಯಿಂದ ಇರುವುದು ಬಹುಮುಖ್ಯ. ಜೀವನದಲ್ಲಿ ಕಷ್ಟ, ನೋವು, ಸಂಕಟಗಳನ್ನು ತಾಳ್ಮೆಯಿಂದ ಎದುರಿಸಬೇಕು. ಅತಿಯಾಗಿ ಕೋಪ ಮಾಡಿಕೊಳ್ಳದೆ ತಾಳ್ಮೆಯಿಂದ ಅಥವಾ ಸಮಾಧಾನದಿಂದ ಇರಬೇಕು. ತಾಳಿದವನು ಎಂದರೆ ತಾಳ್ಮೆಯಿಂದ ಜೀವನ ನಡೆಸುವವರು, ಸಹನೆಯಿಂದ ಜೀವನದಲ್ಲಿ ಬರುವ ಕಷ್ಟವನ್ನು ಹೋಗಲಾಡಿಸುವವರು. ಯಾವುದೇ ಕಷ್ಟ ಬಂದರೂ ತಾಳ್ಮೆಯಿಂದ ಕಷ್ಟವನ್ನು ದೂರ ಮಾಡಬಹುದು. ಜೀವನ ಸುಖ ನೆಮ್ಮದಿಯಿಂದ ಇರುತ್ತದೆ. ತಾಳ್ಮೆಯಿಂದ ಪಡೆದದ್ದು ದೀರ್ಘಕಾಲ ಉಳಿಯುತ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ತಾಳ್ಮೆ ಬಹುಮುಖ್ಯವಾಗಿದೆ.